ನಿತ್ಯ ನಿಯಮ ಧ್ಯಾನ ಉಪಾಸನ ಮಾಡುವುದರಿಂದ ಆಗತಕ್ಕಂಥ ಲಾಭಗಳು, ಅಂದ್ರೆ ಸತ್ಸಂಗದಿಂದ ಆಗತಕ್ಕಂಥ ಲಾಭಗಳು, ಸಾಧನ ಮಾರ್ಗದೊಳಗೆ ಬರ್ತಾರೆ ಆಗತಕ್ಕಂಥ ಲಾಭಗಳನ್ನ ಇಲ್ಲಿಯವರಿಗೆ ಸಾಕಷ್ಟು ವಿಸ್ತಾರವಾಗಿ, ಅಂದ್ರೆ ಗುರು ಪರಂಪರೆ ಇದು. ಗುರುಲಿಂಗ ಜಂಗಮ ಮಹಾರಾಜರು, ಬಾಬು ಸಾಹೇಬ್ ಮಹಾರಾಜರು, ನಿರ್ಮಲೇಶ್ವರ ಮಹಾರಾಜರು ಆಗಿ ಹೋದಂಥ ಎಲ್ಲ ಮಹಾಪುರುಷರು ಸಹಿತ ಆದಿ ಕೇಳಿ ಮಗ ಸಂಗಟ್ಲೆ ಅವರು ಕಂಡಂಥ ಅನುಭವವನ್ನು ಪ್ರತಿಯೊಬ್ಬರಿಗೆ ಹೇಳಿ ಈ ಜಗತ್ತನ್ನು ಉದ್ಧಾರ ಮಾಡಿದ್ದಾರೆ. ತಾವೆಲ್ಲ ಇಲ್ಲೆಲ್ಲ ಹುಬ್ಬಳ್ಳಿಯಿಂದ ಬಂದಂಥ ಪಾದಯಾತ್ರಿಕರು ಮತ್ತು ಇಲ್ಲೆಲ್ಲ ಗ್ರಾಮಸ್ಥರು ಇಷ್ಟೊಂದು ಬಹುಸಂಖ್ಯೆ ಬಹಳ ಶಾಂತ, ಯಾಕಂದ್ರೆ ಥಂಡಿ ಬಹಳ, ವಾತಾವರಣ ಸರಿ ಇರಲಿಲ್ಲ ಅಂದ್ರೂ ಸಹಿತ ಅಧ್ಯಾತ್ಮದೊಳಗೆ ಬೆರೆತ್ರೆ ಜೀವನದಲ್ಲಿ ಒಂದು ಮಹತ್ವವಾದಂಥ ಅನುಭವವನ್ನು ಪಡ್ಕೋಬೋದು, ಸಮಾಧಾನ ಶಾಂತಿ ಪಡ್ಕೋಬೋದು ಅನ್ನುವಂಥದ್ದನ್ನು ತಿಳ್ಕೊಳ್ಳೋ ಸಲಾಗಿ ನೀವೆಲ್ಲ ಬಂದಿದ್ದೀರಿ. ಯಾಕಂದ್ರೆ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠ ಐತೆ ಅಂತಂದ್ರೆ, ಇದು ಯಾವುದೇ ಪಶು ಪಕ್ಷಿ ಪ್ರಾಣಿಗಳಿಗೆ ಗುರು ಅಂದ್ರೆ ಏನು, ಉಪದೇಶ ಅಂದ್ರೆ ಏನು, ನಾಮಸ್ಮರಣೆ ಅಂದ್ರೆ ಏನು ತಿಳ್ಕೊಳ್ಳೋದು ಸಾಮರ್ಥ್ಯ ಇರುವುದಿಲ್ಲ. ಆದರೆ ಈ ಮನುಷ್ಯ ಜನ್ಮಕ್ಕೆ ಎಲ್ಲವನ್ನೂ ತಿಳ್ಕೊಳಕ್ ಸಿಕ್ಕೈತಿ. ಸಂಸ್ಕಾರದಿಂದ ಮನುಷ್ಯನಿಗೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಸಂಸ್ಕಾರ. ಸಂಸ್ಕಾರದಿಂದ ನಾವು ಏನ್ ಬೇಕಾದನ್ನ ನೋಡ್ರಿ, ನೀವು ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಅವ್ರ ಮುಂದೆ ನೀವು ಏನು ಮಾಡ್ತೀರ ಅದನ್ನ ಅವ್ರ ಮುಂದೆ ಮಾಡ್ತಾರೆ. ಯಾವ ರೀತಿ ನೀವು ನಡೀತಿರಲ್ಲ ಅದರಂತೆ ಅವ್ರು ನಡೆದು ತೋರಿಸ್ತಾರೆ. ಅದಕ್ಕೆ ನೋಡ್ರಿ, ಎಲ್ಲ ಆಶ್ರಮಗಳು, ಎಲ್ಲ ಗುರುಗಳು ಬಾಬು ಸಾಹೇಬ್ ಮಹಾರಾಜ್, ತಿರುಮಲೇಶ್ವರ ಮಹಾರಾಜ್ ಇಷ್ಟೆಲ್ಲ ಆಶ್ರಮಗಳು ಅದ್ರ ಸಲುವಾಗಿ ಮಾಡ್ಯಾರಪ್ಪ ಅಂತಂದ್ರೆ ಸಂಸ್ಕಾರ. ನಾವು ಭಜನೆ ಮಾಡಾಕತ್ತೀವಪ್ಪ ಅಂದ್ರೆ ಹುಡುಗರು ಎದ್ದು ಕುಣಿದಾಡಿ ಭಜನೆ ಮಾಡಾಕತ್ತಾವ. ನಾವು ತಪ್ಪು ದಾರಿ ಹಿಡಿದ್ವಿ ಅಂದ್ರೆ ಅವು ತಪ್ಪು ದಾರಿ ಹಿಡಿತಾವ. ನಾವೇನಾದ್ರೂ ಕೆಟ್ಟ ಕೆಲಸಗಳು ವ್ಯಸನಾದಿಗಳಿಗೆ ಅಂಟ್ಕೊಂಡು ಅಂದ್ರೆ ಅವರು ಅದನ್ನ ಮಾಡಿ ತೋರಿಸ್ತಾರೆ. ಅಂದ್ರೆ ಇದರಿಂದ ಅವಶ್ಯಕತೆ ಇದ್ದದ್ದು ಸಂಸ್ಕಾರ ಅನ್ನ ಅವ್ರ ಬಾಬು ಸಾಹೇಬ್ ಮಹಾರಾಜರು, ತಿರುಮಲೇಶ್ವರ ಮಹಾರಾಜರು ಮಾಡಿದಂಥ ಒಂದು ಕಾರ್ಯವನ್ನು ಅವರು ಮಹಾದೇವ ಮಹಾರಾಜರು ಇಲ್ಲಿವರೆಗೆ ಬಹಳ ಸುಂದರವಾಗಿ ಹೇಳಿದ್ರು. ಯಾಕಂದ್ರೆ ಅವ್ರದ್ದು ಆರೋಗ್ಯ ಸರಿ ಇಲ್ಲ, ವಯಸ್ಸು ಅವ್ರದ್ದು 70ರ ಸನಿ ಆಗಕ್ಕೆ ಹೋತಿ, ಆದ್ರ ಸಹಿತ 72ನೇ ವರ್ಷ ನೋಡಿ. ಯಾಕಂದ್ರೆ ಜೀವನನೇ ಇದ್ರಾಗ ಕಳೆದಂಗಿತ್ತು. ಮತ್ತು ದಿನನಿತ್ಯ 2 3 2 3 ಕಾರ್ಯಕ್ರಮದಿಂದ ಅವರು ದಿನ ಹಂಗಿರತೈತೆ, ಎಲ್ಲ ಮದುವೆ ಇರ್ತೈತೆ, ಮತ್ತೊಂದು ಮತ್ತೊಂದು ಕಾರ್ಯಕ್ರಮ ಇರ್ತದೆ, ಕಡೆಗೆ ಸಪ್ತಾಹಗಳು ದಿನನಿತ್ಯ ಅದು ಹೇಳ್ತಾರೆ, ಸ್ಮರಣ ದೇವಾಚೆ ಖರಾವೈ ಅಖಂಡ ನಾಮ ಜಪತ ಜಾವೈ ನಾಮಸ್ಮರಣ ಪಾವೈ ಸಮಾಧಾನ.
ಅವರವರಿಗೆ ಅವರವರ ಮನವೊಲಿದಂತೆ ಬ್ರಹ್ಮ, ಸುವಿವೇಕಿಗಳಿಗೆ ಆತ್ಮತತ್ವವೇ ಬ್ರಹ್ಮ. ಅಂದ್ರೆ ನಾವು ಎದರಾಗ ಹೇಳ್ತಾರಲ್ಲ, ಚಿತ್ತ ಸುಚಿತ ಕರಾವೆ ಬೋಲಿಲೆ ಜೀವಿ ತರಾವೆ ಸಾವಾದ ಹೂವನ್ನು ಬಯಸಿ, ನಾವೆಲ್ಲ ಇಷ್ಟ ಉಪಮೇಯಗಳನ್ನು ತರ ಅವ್ರು ಏನೇನೋ ಉದಾಹರಣೆಗಳು ಕೊಟ್ಟರಲ್ಲ, ಎಲ್ಲ ಉಪಮೇಯಗಳನ್ನ ಕೊಟ್ಟರು. ಹೇಳೋದು ಲಾಸ್ಟ್ ಬಂದು ಎಲ್ಲಿಗೆ ಬಂದು ನಿಲ್ಲಿಸ್ಬೇಕಂತಂದ್ರೆ ಧ್ಯಾನ ಮಾಡ್ರಿ ದೇವರಾಗ್ರಿ. ಯಾರು ಹೇಳ್ರು ಅಷ್ಟೇ ಐತಿ. ಉಪಮೇಯಗಳು ಅವೆಲ್ಲ ಸುಮ್ಮಪ್ಪ. ಈಗ ಬಾಬಾ ಸಾಹೇಬ್ ಮಹಾರಾಜ್ ನಡೆದ ಒಂದು ದಾರಿ, ಗಿರ್ಮಲೇಶ್ವರ ಮಹಾರಾಜ್ ನಡೆದ ಒಂದು ದಾರಿ, ಬದಲಾವಣೆ ಎಷ್ಟು ಸೂಕ್ಷ್ಮ ಐತಿ ನೋಡಿದ್ರ. ಮನುಷ್ಯ ಬದಲಾವಣೆ ಆಗ್ಬೇಕಂತಂದ್ರ ಬಹಳ ಅದು ಹೇಳ್ತಾರಲ್ಲ, ಎಲ್ಲೋ ಎಂದಡೆ ನರಕ, ಅಯ್ಯ ಅಂದಡೆ ಸ್ವರ್ಗ. ಶಬ್ದದಾಗ ವಿಂಗಡಣೆ ಸ್ಟೆಪ್. ಅಂದ್ರ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಒಬ್ಬ ಡಾಕ್ಟರ್ ಹೋಗ್ಬೇಕು, ಹೆಣ್ಮಗಳಿದ್ಲು, ಮದುವೆ ಮಾಡಿ ಕೊಡ್ಬೇಕಿದ್ದ. ಮದುವೆ ಮಾಡಿ ಕೊಡ್ಬೇಕು ಅಂದ್ರೆ ಆಯ್ಕೋಬೇಕಂತ ಅವ್ನ ಪ್ರೀತಿ ಮಾಡಿನ ಅಂತ ಹೇಳು, ಬ್ಯಾಡ ಅಂತ ಡಾಕ್ಟರ್ ಹೇಳಿದ, ಕೇಳಿಲ್ಲ. ಆದ್ರ ಸಹಿತ ಅವನ ಮದುವೆ ಹಾಕಣಂತ ಆದಲು. ಆದ ಕೂಡಲೇ ಮನೆಯೊಳಗೆ ಒಂದು ಸ್ವಲ್ಪ ದಿವ್ಸ ಇದ್ಕೊಂಡು ಶುರು ಆತಲ್ಲ ಮುಂದೆ ಅತ್ತಿ ಸೊಸಿ ಜಗಳ ಜಗಳ ಶುರು ಆದ ಕೂಡಲೇ ಆಕೆ ಅವ್ರ ಅಪ್ಪನಂತೆ ಹೋದ, ಬೇಕಾರ ನಾ ಇರ್ಬೇಕು, ಬೇಕಾರೆ ಆಕೆ ಇರ್ಬೇಕು. ಇದು ಅತ್ತೆ ಸೊಸಿ ಜಗಳ ಶುರು ಆತಲ್ಲಿ. ಅವಾಗ ಆಕೆ ಹೇಳಕ್ ಮಗಳ, ಮುಂದಿನ ಮೊದಲ ಬ್ಯಾಡ ಅಂದಿಲ್ಲ ಆತ ಅವನು. ಆಮೇಲೆ ಹೇಳಕ್ಕೆ ಒಟ್ಟು ಏನಾರೇ ಮಾಡಿ ಆಕಿ ಡಾಕ್ಟರ್ ಮಗಳ ಆಕಿ ಏನಾರ ಮಾಡಿ ಆಕಿ ಸಾಯುವಂಗ ನನಗೆ ಏನು ಗುಳಿಗೆ ಕೊಡು, ನೀ ಅಕಸ್ಮಾತ್ ಕೊಡ್ಲಿಲ್ಲ ಅಂತಂದ್ರೆ ನಾ ಯಾವ ಗುಳಿಗೆ ತೊಗೊಂಡು ಸಾಯ್ತೀನಂತ ಮಗಳು ಡಾಕ್ಟರ್ಗೆ ಹೇಳಿದ್ರು. ಇಷ್ಟು ಮಜಾ ಆಯ್ತದ ಮುಂದೆ ಉದಾಹರಣೆ. ಯಾಕಂದ್ರೆ ಮನುಷ್ಯನ ಮನಸ್ಸು ಬದಲಾವಣೆ ಅಂದ ಕೂಡಲೇ ಅವ ಡಾಕ್ಟರ್ ಹೇಳ್ದ, ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಎಲ್ಲ ತಿಳುವಳಿಕೆ ಅದೇ ಅದೇ ನೀ ಏನು ಹೇಳಿದ್ರು ನಡೆಯಂಗಿಲ್ಲ ಅಂದ ಕೂಡಲೇ ಡಾಕ್ಟರ್ ಹೇಳ್ದ, ಇದಕ್ಕೆ ಒಂದು 20-25 ದಿವ್ಸ ಹತ್ತೈತಿ, 25 ಗುಳಿಗೆ ಕೊಡ್ತಾನು, ಆಸ್ತೆ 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 ಹೋಗಿ ಮುಂದೆ ಸಾಯ್ತಾವು ಅಂತ ಹೇಳ್ಬಿಟ್ಟ ಅವ್ನು ಡಾಕ್ಟ್ರು. ಅವನೊಂದು 25 ಗುಳಿಗೆ ಕೊಟ್ಟ. ಮತ್ತು ಆಕಿ ಅದನ್ನ ಹಾಕಬೇಕಲ್ಲ, ಅತ್ತಿಗೆ ಅದನ್ನ ಗುಳಿಗೆ ಹಾಕಿದಾಗ ಈಗ ಸಾಯ್ತಾಳ, ನನಗೆ ಹಾದಿ ಕುಲ ಹಾಕತ್ತ ತಿಳ್ಕೊಂಡ್ಲಕ್ಕಿ. ಮುಂದ ಈಗ ಏನ ಗುಳಿಗೆ ಹಾಕ್ತಲ್ಲ, ಹೊತ್ತು ಮುನುಗುಡು ಅತ್ಯಂತ ಮುಂಜಾನೆ ಆಗ್ಬಿಡ್ದ ಆಕಿ ನಾಷ್ಟಾ ತಯಾರು ಮಾಡಾಕಿ, ಮಧ್ಯಾಹ್ನದಾಗ ಮೃಷ್ಟಾನ್ನ ಅಡಿಗೆ ಮಾಡಿ ಹಾಕಕ್ಕೆ, ಹೊತ್ತು ಮುನುಗೊಂದೊಂದು ಗುಳಿಗೆ ಹಾಕಕ್ಕೆ ದಿನಾಲು. ಮತ್ತು ಅದನ್ನೆಲ್ಲ ಹಾಕ್ಬೇಕು. ಆಕಿ ಪ್ರೀತಿಲಿ ತಿನ್ಬೇಕಾದ್ರೆ ಆಕಿ ಏನು ಇಚ್ಛಾ ಮಾಡಿದ್ರೆ ಅದಕ್ಕಿಂತನೂ ಸಿಹಿ ಅಡಿಗೆ ಮಾಡಿ ಹಾಕ್ಲಕ್ಕೆ ಹತ್ಲಕ್ಕಿ ಆ ಗುಳಿಗೆ ನೋವುಲತ್ತ ಹೇಳಿ. ಹಿಂಗೆ ಹೋತು ಒಂದ್ ದಿವ್ಸ ಹೋತು, 2 ದಿವಸ ಹೋತು, 4 ದಿವಸ ಹೋತು. ಈಗ ಸೊಸೆ ಪ್ರೀತಿಯಿಂದ ನಡ್ಕೊಳ್ಳೋದು ನೋಡಿಕಿಸಿಂದ ಅತ್ತಿಗೆ ಸಮಾಧಾನ ಆಗಿ ಈಗ ಏಳೋದ್ರಾಗ ನಸಿನಾಗ ಬಂದು ಆಕಿ ಚಾ ಕಾಫಿ ತಂದಕಿನ ಮುಂದೆ ಇಡ್ಲಕತ್ತ.
ಇಬ್ಬರು ವೈಮನಸ್ಸು ಜಗಳಾಡಾರ್ದ ಹೋಗಿ ಮನಸ್ಸು ಒಂದಾತ. ಕೊನೆಗೆ ಏನು ಈಗ ಸೊಸಿಗೆ ಕೆಲಸ ಮಾಡ್ತಾನಂದ್ರೆ ಸಹಿತ ಯಾಕೆ ಹೇಳ್ಬೇಕು ಸಂಸ್ಕಾರ. ಇದನ್ನ ಏನಾರ ಈಗ ಮಾಡ್ದ ಇದು ಬಿಟ್ಟು ನಾ ಮಾಡ್ತಾನಂತ ನಾ ಕತ್ಲಾಗ್ತೀನಿ. ಇಷ್ಟೊಂದು ಅಕ್ಕಿಗೆ ಅತ್ತಿಗೆ ಸೊಸಿಗೆ ಬಾಂಧವ್ಯ ಬಂದಾಗ ಕೊನೆಗೆ ಮುನ್ನ ದಿನ ಒಂದೊಂದೇ ಗುಳಿಗೆ ಹಾಕ್ತಿದ್ರು, ಗುಳಿಗೆ ಹಾಕ್ತಿದ್ದ ಆಕಿ. ಆಮೇಲೆ ಒಂದು 10-15 ಗುಳಿಗೆ ಆದವು. ಅವ್ರು ಎಷ್ಟು ಪ್ರೀತಿ ಅನ್ಯೋನ್ಯ ಬೆಳೀತಂದ್ರೆ ಅವ್ರಿಬ್ರಿಗೆ ಅಂದ್ರೆ ಈಕಿನೂ ಪ್ರೀತಿ ಮಾಡಕ್ಕೆ ಆಕಿನೂ ಪ್ರೀತಿ ಮಾಡ, ಈಕಿ ಗುಳಿಗೆ ನುಂಗ್ಲತ್ತ ಪ್ರೀತಿ ಮಾಡಾಕಿ, ಆಕಿ ನನ್ನ ಸೊಸಿ ಎಷ್ಟೊಂದು ಬದಲಾವಣೆ ಆಗ್ಯಲ್ಲ ಅಂತ ಆಕಿ ಪ್ರೀತಿ ಮಾಡಾಕಿ. ಹಿಂಗೆ ಹೋಗಿ ಎಲ್ಲಿ ಹೋಗಿ ನಿಂತಂದ್ರೆ ಕಡೆಗೆ ನಮ್ಮ ಅತ್ತಿ ಉಳಿದ್ರ ಪಾಡ ಆಕತಿ ಅಂದಕ್ಕೆ. ಅತ್ತಿನ ಕೊಲ್ಲಬೇಕನ್ನೋ ವಿಚಾರ ಇಟ್ಕೊಂಡಾಕಿ ನಮ್ಮ ಅತ್ತಿ ಉಳಿದ್ರ ಪಾಡ ಆಕತಿ ಅಂದಕ್ಕೆ. ಅಂದ ಮತ್ತ ಅವ್ರ ಅಪ್ಪನ ತಿಕ್ವಾದ್ಲು, ಈಗ ನೀ ಅನ್ಕತಕ ಆಕಿ ಸಾಯದತ್ ಹೇಳಿ ನೀ ಸಾಯಿ ಗುಳಿಗೆ ಕೊಟ್ಟಿದಿ, ಮತ್ತೆ ನನ್ನ ಮ್ಯಾಗ ಅತ್ಯಂತ ನಾನು ಭಾಳ ಪ್ರೀತಿಯಿಂದ ನೋಡ್ಕೊಳತ್ತಾಳು, ಆಕಿ ಏನಾಗ್ಲಾರ್ದಂಗ ಮತ್ತೆ ಗುಳಿಗೆ ಕೊಡತ್ತ ಹೇಳಿ. ಅಂದ್ರೆ ಎಷ್ಟು ಬದಲಾವಣೆ ನೋಡ. ಈಗ ನಾವು ಮನೆಯೊಳಗೆ ಸಂಸಾರ, ಯಾಕಂದ್ರೆ ಸಂಸಾರ ದುಃಖ ತಿಳಿದು ಮಹಾತ್ಮರು ಸಂಸಾರ ಮಾಡುವುದು ಹೆಂಗೆ, ಸಂಸಾರದೊಳಗಿದ್ದು ಇಲ್ಲದ ಇವರು ತಿಳಿಯುವುದಿಷ್ಟ. ಅಂದ್ರೆ ಬದಲಾವಣೆ ಜಗತ್ತಿನ ನಿಯಮ. ಮುಂದೆ ಬಂದ ಡಾಕ್ಟರ್ ಹೇಳ್ದ, ಮತ್ತೆ ಯಾಕವ ಹಿಂಗ್ಯಾಕೆ ನನ್ನ ಬದಲಾವಣೆ ಅನುಕೂಲ ಇಲ್ಲ, ನಾನು ಭಾಳ ಪ್ರೀತಿಯಿಂದ ನೋಡ್ಕೊಳತ್ತಲ್ಲ ನಮ್ಮ ಅತ್ತಿ, ನಾನು ಹೇಳೋದ್ರಾಗ ಚಾ ತಂದು ಕೊಡ್ತವ, ಅದಕ್ಕೆ ಒಟ್ಟು ಆಕಿಗೆ ಏನಾಗಬಾರ್ದು ಸಾಯಬಾರ್ದು. ಮುಂದೆ ಎಷ್ಟು ಗುಳಿಗೆ ಹಾಕಿದ್ವಿ? 20 ಗುಳಿಗೆ ಹಾಕಿನಂತ 20 ದಿವಸದ ಆಗಿತ್ತು ಅದು. ಅವಾಗ 20 ಗುಳಿಗೆಯಿಂದ ಮುಂದೆ ಆಕಿ ಒಟ್ಟು ಹೆಂಗಾರ ಮಾಡಿ ಉಳಿಯೋ ಹಂಗೆ ಕೊಡು. ಅದಕ್ಕೆ ನಾವು ಡಾಕ್ಟರ್ ಹೇಳ್ದ, ಈಗ ಹೋಗು ನಿಮ್ಮ ಅತ್ತಿನ ತೂಕ ಮಾಡಿ ನೋಡೋದು, ಆಕೆ ಏನು ನೀ ಗುಳಿಗೆ ಶುರು ಮಾಡಿಲ್ಲ ಆಗಿನಕಿಂತ ಈಗ 5 ಕಿಲೋ ತೂಕ ಹೆಚ್ಚಾಗೈತೆ ಆಕಿಗೆ. ಮತ್ತು ಆಕಿಗೆ ಏನು ಆಗಂಗಿಲ್ಲ ಆಗಂಗಿಲ್ಲ. ಮತ್ತು ನೀ ಗುಳಿಗೆ ಅಂತ ಕೊಟ್ಟಿದ್ದಕ್ಕೂ ನಾವು ಡಾಕ್ಟರ್ ಹೇಳ್ದ, ಈ ಹಿಂದಿನ ನಾಳೆ ಬಾದ್ಲಾಕ ಗೊತ್ತಾಕಿ ಟಾನಿಕ್ ಗುಳಿಗೆ ಕೊಟ್ಟಿದ್ದ ತಮ್ಮ ಡಾಕ್ಟರ್, ಸಾಯುವಂಥ ಗುಳಿಗೆ ಎಲ್ಲ ಟಾನಿಕ್ ಗುಳಿಗೆ 5 ಕಿಲೋ ತೂಕ ಹೆಚ್ಚಾಗಿದೆ. ಬದಲಾವಣೆ. ಹಂಗೆ ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಆಗ್ಲಾಕ ಕಲಿಬೇಕು. ಮುಂದೆ ಜಗತ್ತಿನ ಈ ಪ್ರಪಂಚದಾಗ ಎಷ್ಟು ಇಂಥವೆಲ್ಲ ಘಟನೆಗಳು, ಬೆಂಗಳೂರಂಥ ಮಹಾನಗರದ ದಿನನಿತ್ಯ ಇಂಥವೆಲ್ಲ ಘಟನೆಗಳು. ನಾವು ಮೊನ್ನೆ ಒಂದು TV ಒಳಗೆ ಬಂದಿತ್ತು ನ್ಯೂಸ್, ಇದು ಏನಂತೀರ ವ್ಯಸನಾದಿಗಳದಾರಲ್ಲ, ಗಂಡ ಭಾಳ ಕುಡಿದಾನಂತೇಳಿ ಹಿರ್ತನ ಬಿಡಿಸಿದ್ರು ಹೆಂಡತಿ. ಆಕಿ 2-3 ಅಂತಸ್ತು ಮನಿ ಇಷ್ಟೆಲ್ಲ ಹಿರ್ತನ ಮಾಡಿ ಎಲ್ಲ ಕಟ್ಟಿದ್ದು, ಮ್ಯಾಗ ನಿಂತ ಕಿಸಿಂದ ಗಿಡಗಳಿಗೆ ನೀರು ಹಾಕ್ಲತ್ತದ ಆಕಿ. ಅವ ಹೇಳ್ದ, ಅವ್ನು ನನಗೊಂದು 500 ರೂಪಾಯಿ ಕೊಡು, ನನಗೆ ಇವತ್ತು ಬೇಕಾಗಿ ಸತ್ತದ. ನಾವು ನೀನು ದಿನ ಕಿರಿ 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 ಸಾಲ ನಿನಗೆ ನೀ ಏನು ಬೇಕಾದ್ ಮಾಡೋ ಕೊಡಂಗಿಲ್ಲ ಅಂತ. ಅವ ಏನು ಮಾಡಿದಂದ್ರೆ ಆಕಿ ನೀರು ಹಾಕ್ತಿಲ್ಲ ಗಿಡಗಳಿಗೆ, ಮ್ಯಾಗ 3ನೇ ಅಂತಸ್ತು ಅದೇನು ತ್ಯಾಕಿ ಬಾರ್ದು ಎದ್ದು ಮ್ಯಾಗಿಂದ ತೆಳಗೆ ಗೋಟ್ ಬಿಟ್ಟು ಬಿಟ್ಟಕ್ಕೆ.
ಖಲಾಸ ಜಗದ ಮ್ಯಾಗ ಏನು ಒಂದು ಸಣ್ಣ ವ್ಯಸನಕ್ಕಾಗಿ ನಾವೆಲ್ಲ ಜನರಲ್ಲ ಮಾತಾಡ್ಬೇಕಾಗೈತದ. ಅಧ್ಯಾತ್ಮದೊಳಗೆ ನಾವು ಇದ್ರೊಳಗೆ ಮೊದಲು ಸುಧಾರಣೆ ಆಗ್ಬೇಕಲ್ಲ. ಅದು ದಾಸಬೋಧ ಅದನ್ನ ಹೇಳೈತೆ ನಮಗೆ, ಆದಿ ಪ್ರಪಂಚ ಕರಾವ ನೀಟಕ್ಕೆ ಮಗ ಯಾವೇ ಪಾರಮಾರ್ಥ ವಿವೇಕ. ಪ್ರಪಂಚ ನಮಗೆ ಸರಿಯಾಗಿ ಮಾಡಾಕ ಬರ್ತಂದ್ರೆ ನಾವು ದಿನನಿತ್ಯ ಮನ್ಯಾಗ ಅಡಿಗೆ ಮಾಡುವಾಗ ಪರಮಾತ್ಮನ ಸ್ಮರಣೆ ಮಾಡಿ ನಾವು ಅಡಿಗೆ ಮಾಡಿ ರೊಟ್ಟಿ ಬಡದಪ್ಪ ಅಂತಂದ್ರೆ ಆ ತಿಂದಂತ ನಿನ್ನ ಗಂಡ ಆಗಲಿ, ನಿಮ್ಮ ಮಾವ ಆಗಲಿ, ಅತ್ತೆ ಆಗಲಿ, ಅದ್ರೊಳಗಂತ ಶಕ್ತಿ ಬಂದಿರ್ತೈತಿ. ಧ್ಯಾನ ಮಾಡ್ಕೋತ ಮಾಡೋದ್ರಿಂದ ಅದ್ರ ಯಾರೇ ಬೇಯ್ದ ಗಂಡನ ಮತ್ತೊಬ್ಬ ಮನ್ಯಾಗ ನಾವು ಯಾರು ಬೇಕೋತ ಮಾಡೋದ್ರಿಂದ ಅದು ಅವ್ರ ಮನುಷ್ಯನ ಪರಿಣಾಮ. ಯಾಕಂದ್ರೆ ಆಹಾರದಲ್ಲಿ ಅಂತ ಸಾಮರ್ಥ್ಯ ಐತಿ. ಅದಕ್ಕೆ ಅವ್ರು ಧ್ಯಾನ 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 ಯಾಕೆ ಹೇಳ್ತಾರಪ್ಪ ಅಂತಂದ್ರೆ, ನೋಡಕ್ಕೆ ಜನ ಬಾಯಿ ಕುಳ್ಳು ವಿಠಲ್ ವಿಠಲ್ ಅನ್ಸ್ಲಾಕ ಏನ್ ಲೆಕ್ಕ ಹೆಂಗ್ ತೋರ್ಸ್ಲಾಕಿ. ಒಬ್ಬ ದೊಡ್ಡ ಶ್ರೀಮಂತ ಹೆಣ್ಮಗಳ ಮಗ್ಗಲದಾಗ ಈಗ ದಿನಾಲ ಕುಳ್ಳು ಬಡಿಯಾಕಿ, ಕುಳ್ಳು ಬಡಿಯುವಾಗ ನಾಮಸ್ಮರಣೆ ವಿಠಲ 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 ನಾಮಸ್ಮರಣೆ ಮಾಡ್ತಾ ಕುಳ್ಳು ಬಡಿತಾರೆ. ಕುಳ್ಳನ ಈಕಿ ಬಡ್ದದ್ದು ಆಕೆ ಈ ಕಿರದ ಆಕೆ ಕುಳ್ಳು ತುಡುಗು ಮಾಡಿ ಹೋದ ತಾನು ಡಿಗ್ಗಿ ಒಳಗೆ ಇಟ್ಕೋತಿಲ್ಲ ಆಕೆ. ಅವಾಗ ಅವ ಆಕೆ ಹೇಳೋ ಹಿರಿಯರನ್ನ ಕೂಡಿಸು, ಈಕೆ ನನ್ನ ಕುಳ್ಳು ತುಡುಗು ಮಾಡ್ಯಾಳ ಅಂದ ಕೂಡಲೇ ಮೈಂದ ನಂಬಲಿಲ್ಲ. ಯಾಕೆ ನಂಬಲಿಲ್ಲ ಅಂತಂದ್ರೆ, ಈಕೆ ದೊಡ್ಡ ಶ್ರೀಮಂತದ, ಈಕೆ ಬಡವ ಅದಾಳು, ನಿನ್ನ ಕುಳ್ಳು ಆಕೆ ಯಾಕೆ ತುಡುಗು ಮಾಡ್ತಾಳ? ಆಕೆ ತುಡುಗು ಮಾಡಿದ್ದ ಕರೆ ಆತ ಆಕೆ ಹೇಳಿ. ಅಂದ ಕೂಡಲೇ ನೀವು ಇನ್ನೂ ನನ್ನ ಕುಳ್ಳತ್ತ ಏನು ಗುರ್ತ ಮಾಡ್ತೀಯ ಆಕೆ? ಹಾ ನೋಡ್ರಿ, ಆಕಿ ಕುಳ್ಳ ನಾನು ಕುಳ್ಳ ಕಿವಿಗೆ ಹಚ್ಕೊಂಡು ನೋಡ್ರಿ, ನಾ ಏನು ಬಡ್ದಿಲ್ಲ ಆ ಕುಳ್ಳೆಲ್ಲ ವಿಠಲ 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 ಅಂತ ಹೇಳಿ. ಅವಾಗ ಆಕೆ ಏನು ಬಡ್ದದ್ದು, ಈಕೆ ಒಂದು ತುಸು ಕುಳ್ಳು ಬಡ್ದದ್ಲು, ಅವ ಏನು ಕಿವಿಗೆ ಹಚ್ಕೊಂಡಿಟ್ರೆ ಆಕಿನೂ ಸ್ವಲ್ಪ ಕುಳ್ಳು ಬಡ್ದಿದ್ದ ಕರೆ, ಆದ್ರೆ ಇದ್ರ ಕೂಡ ಅವು ಎಲ್ಲ ವಿಠಲ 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 ಅನ್ನಕತ್ತಿದ್ವು. ಸಂಸ್ಕಾರ. ಈಕೆ ಏನು ಕುಳ್ಳು ಬಡದ ಇಟ್ಟಿದ್ಲು ಅವೆಲ್ಲ ವಿಠಲ ಅಂತಿದ್ದಲ್ಲ, ಇವನೇನು ಆಕಿ ಹೋದ ಆ ಡಿಗ್ಗಿನಾಗ ಇಟ್ಟಿಲ್ಲ, ಆ ಶಬ್ದವನ್ನು ಅವು ಕೇಳಿ ಆ ಕುಳ್ಳು ಸಹಿತ ವಿಠಲ ವಿಠಲ ಅನ್ನತ್ತಿದ್ವು. ವಿಠಲ ವಿಠಲ ಅನ್ನುವಂಥ ಕುಳ್ಳೆಲ್ಲ ತೆಗೆದು ಈಚೆ ಇಟ್ರೆ ಆಕಿದ ಏನೂ ಉಳಿಲಿಲ್ಲ ಅಂತ. ಎಷ್ಟು ಮಜಾ ಆಯ್ತು. ಅದು ಹೇಳ್ತಾರಲ್ಲ, ದೇವಾಚಿ ಆಧ್ವಾರಿ ಉಪಾಕ್ಷಣಗಳು, ನಾವು ಪರಮಾತ್ಮನ ಭಾಗದಾಗ ನಿಂತ ಒಂದೇ ಕೂಗಳತೆ ವೈಕುಂಠ ಅಂತಾರೆ. ನಾವು ಒಮ್ಮೆ ಒಂದು ಸ್ವರ್ಣ ದೇವಾಚಿ ಹಂಗ ಎಲ್ಲ ನಮ್ಮ ಜೀವನದಲ್ಲಿ ಎಲ್ಲ ಪ್ರಪಂಚದ ಎಲ್ಲ ಇದು ಆಗ ಹೋಗ್ಲು ಸುಮ್ಮನೆ ಒಂಥರ ಏನೋ ನಾಟಕ ಥಿಯೇಟರ್ ಇದ್ದಂಗೆ ಇದೆಲ್ಲ. ನಾವೆಲ್ಲ ಪಾತ್ರಧಾರಿಗಳಿದ್ದಂಗೆ ಏನೇನೋ ಆಗಿ ಏನೇನೋ ಆಗಿ ಬರ್ತೀವಿ, ಅಧಿಕಾರ ಬರ್ತೈತಿ, ಏನೋ ಮಾಸ್ತರ್ ಹಾಕಿವಿ, ಮತ್ತೊಂದು ಕೆಲವೊಂದು ಅಧಿಕಾರ, ದೊಡ್ಡ ಶಿಕ್ಷಣ ಭಾಳ ಕಲ್ತೀವಪ್ಪ ಅಂದ್ರೆ IAS KAS ಏನೇನೋ ಏನೇನೋ ಆಕೈತಲ್ಲ. ಆದ್ರ ಸಹಿತ ಯಾವುದು ಶಾಶ್ವತವಲ್ಲ. ದೇವ್ರು ಹೇಳ್ತಾ ಒಂದು ಮಾತ, ಒಬ್ಬ ದೊಡ್ಡ ಅಧಿಕಾರಿ, ಈ IPS ಅನ್ನೋಂಥ ಒಂದು ದೊಡ್ಡ ಅಧಿಕಾರಿ, ಅವಾಗ ಅಂದ್ರೆ ಮುಪ್ಪು ಎಷ್ಟು ಸೂಕ್ಷ್ಮ ಐತಪ್ಪ ಅಂತಂದ್ರೆ, ಅವಾಗ ಕೊನೆಯ ಸಮಯದೊಳಗೆ ಕೈಯ ಕಾಲ ಅವನು ಅಸ್ತಿತ್ವ ಕಳ್ಕೊಂಡ್ಬಿಟ್ಟಿರ್ತಾವ. ಅಷ್ಟು ಶಿಕ್ಷಣ ಕಲಿತಾವಾಗ ಒಂದು ಸಲ ಒಂದೆರಡು ಸಹಿ ಮಾಡುವಂಥ ಸಮಸ್ಯೆ ಬರ್ತದೆ. ದೇವ್ರು ಹೇಳ್ತೀರಿ ಮಾತು, ನಾವು ಸಣ್ಣದಕ್ಕೆ ಇದಂದ್ರೆ ಅವಾಗ ನಿಮ್ಮದೊಂದೆರಡು ಸಿಗ್ನೇಚರ್ ಸಹಿ ಬೇಕಾ ಅವನ ಮುಂದೆ ಹೋದ ಕಾಗದ ಇಟ್ಕೊಳ್ಳೆ, ನನಗೆ ಸಹಿ ಮಾಡಕ್ಕೆ ಆಗುದಿಲ್ಲ ಅಂದ. ಸಹಿ ಮಾಡಕ್ಕೆ ಬರಂಗಿಲ್ಲ ನನಗೆ. ನಾವು ಅಷ್ಟು ಶಿಕ್ಷಣ ಕಲ್ತಾವಾಗ 50 ವರ್ಷಗಳ ನೌಕರಿ ಮಾಡಿದ ಒಂದು ಸಹಿ ಮಾಡಕ್ ಆಗ್ಲಿಲ್ಲ ಅಂದ್ರೆ ಕೈಯದ ಅಸ್ತಿತ್ವ ಕಳ್ಕೊಂಡ್ಬಿಟ್ಟಿದ್ದು. ಬಂದಂತ ದೇವ್ರು ಹೇಳ್ತಾರೋ, ಬಂದಂತ ಜ್ಞಾನ ತಿರುಗಿ ಹೋಗ್ತದ ಅದು, ಆದ್ರೆ ಆತ್ಮಜ್ಞಾನ ಯಾವಾಗ ತಿರುಗಿ ಹೋಗಲ್ಲ. ಅದಕ್ಕೆ ನಿತ್ಯ ದಿನನಿತ್ಯ ನಿತ್ಯ ನೇಮ ಧ್ಯಾನ ಉಪಾಸನ ನೋಡು, ನಾವು ಕೂತು ಧ್ಯಾನ ಮಾಡೋದ್ರಿಂದ ಅವರೆಲ್ಲ ಸಂಗಮೇಶ್ವರ ಮಹಾರಾಜರಂತವ್ರು, ಗಿರಿಮಲ್ಲೇಶ್ವರ ಮಹಾರಾಜರ ಉದಾಹರಣೆ ಸಾಕಷ್ಟು ಹೇಳಿ ನೀವು. ಸರ್ವಸಂಗ ಪರಿತ್ಯಾಗಿ ಎಲ್ಲ ಕಳ್ಕೊಂಡ್ರು ಸಹಿತ ಅವ್ರು ಭಾವಸಾಹೇಬ ಮಹಾರಾಜರು ಕೊಡಾಕ್ ತಯಾರಾದ್ರು ಸಹಿತ ಅವ್ರು ಹೇಳ್ರ, ಅವ್ರು ನನ್ನ ಗುರು ಏನು ಕೊಡ್ಬೇಕು ಕೊಟ್ಟ ನನಗೆ ಅಷ್ಟೇ ಅಲ್ಲ, ನಾನು ಮೂರು ಲೋಕದ ಒಡೆಯನಾಗಿ ಪರಿವರ್ತನೆ ಮಾಡ್ಯಾನ, ನನಗೇನೋ ಅವಶ್ಯಕತೆ ಇಲ್ಲ ಅಂತ ಹೇಳಿದವ್ರು ಗಿರಿಮಲ್ಲೇಶ್ವರ ಮಹಾರಾಜರು. ಅದಕ್ಕೆ ಸರ್ವ ಸಂಘ ಪರಿತ್ಯಾಗಿ ಹೋಗ್ತಾರ. ಹಂಗ ಈ ಸಂಪ್ರದಾಯ ಗುರು ಪರಂಪರೆ ನೀವೆಲ್ಲ ಇಲ್ಲ ದಿಂಡಿ ಪಾದಯಾತ್ರ ಈ ಸಪ್ತಾಹದ ಮುಖಾಂತರ ನೀವೆಲ್ಲ ಇಲ್ಲಿ ಸಾಕಷ್ಟು ಜನ ಕೂಡಿದ್ರಿ. ನಿತ್ಯ ನೇಮಕ ಧ್ಯಾನಕ್ಕೆ ಬಹಳ ಮಹತ್ವ ಕೊಡಬೇಕು. ಬಂದಂತ ನಾವೇನಾದ್ರೂ ಸ್ವಲ್ಪ ಬದಲಾವಣೆ, ತಪ್ಪು ಕೆಲಸ ಮಾಡ್ತಿದ್ವಿ, ಪಾಪ ಕಾರ್ಯಗಳನ್ನು ಮಾಡ್ತಿದ್ವಿ ಅಂದ್ರೆ ಬದಲಾವಣೆ ಆಗ್ಲಾಕ ಕಲಿಬೇಕು. ನಾವು ಮತ್ತೆ ಏನು ಇದಕ್ಕಿದ್ದಂಗೆ ದಿನನಿತ್ಯ ಅದೇ ಹೇಳ್ತಾರಲ್ಲ, ಕಾಮ ಕ್ರೋಧ ಮೋಹ ಮದ ಮತ್ಸರ, ಎಷ್ಟು ಕೇಳಿದ್ರು ಸಹಿತ ಅದ್ರೊಳಗ ನಾವು ಜೀವನದೊಳಗೆ ಸಾಕಷ್ಟು ಬದಲಾವಣೆ ಆಗ್ಲಕ್ಕ ಸಿಕ್ಕೈತಿಲ್ಲ. ಹೆಂಗೆ ವಾಲ್ಯಾಕೊಂಡಿದ್ದ ವಾಲ್ಮೀಕಿ ಋಷಿಯಾಗಿ ಪರಿವರ್ತನೆ ಆದ, ಅಂಗುಲಿ ಮಾಲ ಒಂದು ಬುದ್ಧನ ಅನುಯಾಯಿ ಆದ. ಹಂಗೆ ಈ ಸಂಪ್ರದಾಯದ ಸಾಕಷ್ಟು ಮಂದಿ ಗುರುಗಳು ಮಾಡ್ಕೊಂಡು ಉಪದೇಶ ತಗೊಂಡು ಬದಲಾವಣೆ ಆದಂಥವ್ರು ಬಹಳ ಮಂದಿ ಅದ. ಅಂತ ಒಂದು ಸಾಧನ ಮಾರ್ಗ ತಮಗೆಲ್ಲ ಇಲ್ಲಿ ಈ ಒಂದು ಸಂಪ್ರದಾಯದ ಮುಖಾಂತರ ಮಾದೇವ ಮಹಾರಾಜ ಹೇಳಿದ ಒಂದೊಂದು ನಮಗೆ ಗಾನ ವಿದ್ಯೆ ಬೇಕಾತಂದ್ರೆ ಇಂತಲ್ಲೇ ಹೋಗ್ಬೇಕು, ಸಗುಣ ಉಪಾಸನ ಮಾಡ್ಬೇಕಾದ್ರೆ ಇಂತಲ್ಲೇ ಹೋಗ್ಬೇಕು, ಕೂತು ಧ್ಯಾನ ಮಾಡಿ ಆತ್ಮಜ್ಞಾನಿಗಳಾಗ್ಬೇಕಾದ್ರೆ ಇಂಚಿಗೇರಿ ಮಠಕ್ಕೆ ಹೋಗ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಅಂತ ಮಾತು. ನೀವು ಪ್ರವಚನ ಮಾಡಕ್ಕೆಲ್ಲ ಇದ್ರೆ ನಮ್ಮಲ್ಲಿ ಆಶ್ರಮದಾಗ ಬರ್ರಿ. ನೀವು ಧ್ಯಾನ ಮಾಡಿ ದೇವರಾಗ್ಬೇಕಂದ್ರೆ ಅಲ್ಲಿ ಇಂಚಿಗೇರಿ ಮಠಕ್ಕೆ ಹೋಗಿ ಉಪದೇಶ ತಗೊಂಡು ಸಾಧನ ಮಾಡಿ. ಅಂಥವ್ರು ಸಹಿತ ಅವ್ರು ಏನಪ್ಪಾ ಅಂತಂದ್ರೆ ಸದಾಕಾಲ 24 ತಾಸು ಪ್ರವಚನ, ಭಕ್ತರ ಜೊತೆ ಒಡನಾಟ ಮಾಡುವಂಥವ್ರು ಸಹಿತ ಅಂಥವ್ರ ಬಾಯಲ್ಲಿ ಈ ಸಂಪ್ರದಾಯದಲ್ಲಿ ಇಂಥ ಒಂದು ಶಕ್ತಿ ಐತೆ ನೋಡಿ. ಇವರೆಲ್ಲ ನೋಡ್ಲೆ ನಿರ್ಮಲೇಶ್ವರ ಮಹಾರಾಜ ಶಿಷ್ಯ ಪರಂಪರೆ ಒಳಗೆ ಕಲ್ಮೇಶ್ವರ ಮಹಾರಾಜರು, ಅವಧೀಕರ ಮಹಾರಾಜರು, ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭು ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ. ಅವ್ರು ಅವಧೀಕರ ಮಹಾರಾಜರು ಹೇಳ್ತಾರೆ, ನಿನಗ ಶ್ರೀಮಂತಿಕೆ ಬೇಕಾತಂದ್ರ ದಾನ ಧರ್ಮಾದಿಗಳನ್ನ ಮಾಡೋದು, ಪರೋಪಕಾರ ಮಾಡೋದು, ಸತ್ಸಂಗದೊಳಗೆ ಬರೀ ಸತ್ಸಂಗಕ್ಕೆ 4 ರೂಪಾಯಿ ಖರ್ಚು ಮಾಡಿದು ಸತ್ಪಾತ್ರಕ್ಕೆ ದಾನ ಮಾಡೋದು, ನೀ ಶ್ರೀಮಂತ ಹಾಕಿ ಮತ್ತು ನೀ ದೇವರಾಗಬೇಕಂತ ಇದ್ರ ಆಯ್ತು, ಗುರುಗಳ ಕಡೆ ಮುಂದೆ ಕೂತು ಉಪದೇಶಿಸುವ ಧ್ಯಾನ ಮಾಡ್ತೀವ, ಎರಡೂ ನಿನಗೆ ಸರಳವಾದಂಥ ಮಾರ್ಗಗಳು ಅದಾವ. ಹಂಗ ತಿರುಮಲೇಶ್ವರ ಮಹಾರಾಜ್ ಅವ್ರು ಹೇಳ್ರು, ಅವ್ರ ಅವಧಿಕರ ನನಗೆ ಎರಡೂ ಬೇಕಂದ್ರು ಅವ್ರು. ಎರಡು ಅಂದಾಗ ಅವರು ತಿರುಮಲೇಶ್ವರ ಮಹಾರಾಜರ ದೇವಾಲಯ ಕಟ್ಟುವ ಸಲಾಗಿ ಭಕ್ತರಿಂದ ದುಡ್ಡು ಸಂಗ್ರಹ ಮಾಡು 20-30 ಲಕ್ಷ ಗಟ್ಟಲೆ ಗುರುಪ್ರತಾಪ್ ಮಹಾರಾಜರ ಮಠಕ್ಕೆ ಕೊಟ್ಟು ಶಿಖರ ಕಟ್ಟಿಸಿದ್ರು. ಬಾಬು ಸಾಹೇಬ್ ಮಹಾರಾಜರ ಶಿಖರ ಕಟ್ಟಿಸಿದ್ರು. ತಿರುಮಲೇಶ್ವರ ಮಹಾರಾಜರ ಗುಡಿ ಪೂರ್ಣ ಆಯ್ತು. ಹಿಂಗ ಈ ಸಂಪ್ರದಾಯದಲ್ಲಿ ವಿಶೇಷತೆ ಐತಿ. ಎಲ್ಲದಕ್ಕಿಂತ ಮುಖ್ಯವಾದದ್ದು ನಿತ್ಯ ನಿಯಮ, ಧ್ಯಾನ, ಉಪಾಸನ. ಅವೆಲ್ಲ ಈ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ, ಹುಚ್ಚಪ್ಪಗಳಿರತ್ತಲ್ಲ. ಹಂಗ ಮಾನವ ಜನ್ಮದ ಶ್ರೇಷ್ಠತೆಯನ್ನು ಅರಿಬೇಕಪ್ಪ ಅಂತಂದ್ರೆ ಈ ಸಾಧನ ಮಾರ್ಗದೊಳಗ ಬೆರಿಬೇಕು. ನಾವು ನಿತ್ಯ ನಿಯಮ ಉಪಾಸನ ಮಾಡಬೇಕು. ಯಾಕಂದ್ರೆ ಇವೆಲ್ಲ ದಿನನಿತ್ಯ ನಡೀತೈತಿ. ಅವೆಲ್ಲ ನಮಗೆಲ್ಲ ಅದು ಹೇಳ್ತಾರಲ್ಲ, ಅಪಹಾಸ್ಯ ಮಾಡದಿರು ಘನ ಚಿನ್ಮಯ ಗೂಡು. ನಾವೆಲ್ಲ ಇದನ್ನ ಏನೋ ತಿಳ್ಕೊಂಡು ಏನು ಕುಣಿದಾಡ್ತಾರ, ಭಜನೆ ಮಾಡ್ತಾರ, ತಾಳ ಬಾರಿಸ್ತಾರೆ, ದಮಡಿ ಬಾರಿಸ್ತಾರೆ. ನಾವು ದೂರ ಎತ್ತು ನೋಡೋವಾಗ ನಾವು ಅದಕ್ಕೆ ಅಪಹಾಸ್ಯನ ಮಾಡ್ತಾರೆ ಭಾಳ ಮಂದಿ, ನೋಡ್ತೀವಿ ನಾವೆಲ್ಲ. ಏನು ಜಾಯಿಗುರತ್ತಾರ, ತಾಳ ಕಟ್ಟಿತಾರ, ಅಪಹಾಸ್ಯ ಮಾಡ್ತಿರ್ತಾರೆ. ಅದ್ರೊಳಗೆ ಎಲ್ಲ ಪ್ರತಿಯೊಂದು ಶಬ್ದದೊಳಗೆ, ಪ್ರತಿಯೊಂದು ನಾದದೊಳಗೆ ಒಂದು ಶಕ್ತಿ ಐತಿ, ನಮ್ಮ ಮನಸ್ಸನ್ನು ಬದಲಾವಣೆ ಮಾಡುವಂಥ ಶಕ್ತಿ ಐತಿ. ಸಾಕಷ್ಟು ಮಂದಿ ಏನೇನೇನೋ ಸುಳ್ಳು ಪ್ರತಿಪಾದನೆ ಮಾಡಿ ಏನೇನು ಸಾವಿರಾರು ಕೋಟಿ ರೂಪಾಯಿ ನೋಡ್ರಿ, ಬೆಂಗಳೂರಂಥ ಮಹಾನಗರದಲ್ಲಿ ಒಬ್ಬೊಬ್ಬರು ಇಂಥ ಗುರುಗಳು ಸನ್ಯಾಸಿಗಳು ಅಂತ ಹೆಸರನ್ನು ನಿಮಿತ್ತಿ ಮಾಡಿಕೊಂಡು ಸಾವಿರಾರು ಕೋಟಿ ರೂಪಾಯಿ ಗಳಿಸುವುದ. ಹಂಗೆ ಈ ಸಂಪ್ರದಾಯದಲ್ಲಿ ಹೇಳ್ತಾರಲ್ಲ, ಅವನ ನಂಬಿದ ಮೇಲೆ ಅವನಂತೆ ಆಗದೆ ಭುವನಕ್ಕೆ ಬಂದದ್ದು ಫಲವೇನು. ಹಂಗ ಒಂದು ಪುರುಷಮಣಿ ಸ್ಪರ್ಶದಿಂದ ಒಂದು ಕೆಬ್ಬಣ ಸಹಿತ ಬಂಗಾರ ಆಗ್ತೈತೆ. ಹಂಗ ಈ ಸಂಪ್ರದಾಯದ ಸದ್ಗುರುಗಳಲ್ಲಿ ಅಂತ ಸಾಮರ್ಥ್ಯ ಐತಿ. ನೋಡಿ ಮುಟ್ಟಿ ಮಾತಾಡಿಸಿ ನಮ್ಮನ್ನು ಮುಕ್ತರು ಮಾಡುವಂಥ ಶಕ್ತಿ ಅದರಲ್ಲಿ ಐತೆ. ಅವ್ರು ಯಾರು ಈ ಸಂಪ್ರದಾಯದ ಸದ್ಗುರುಗಳು ಯಾರು ನಾ ಮಾಡಿ ಅನ್ನಂಗಿಲ್ಲ, ಅವರು ಗುರು ಮಾಡ್ಯಾನಪ್ಪ. ದೇವ್ರು ಹೇಳ್ತಾರೆ ಈ ಮಾತು, ಏನಾರೇ ಸ್ವಲ್ಪ ಬದಲಾವಣೆ ಆಗಿ ಚಲೋ ಆಗೈತ್ರಿಯಪ್ಪ ನಿಮ್ಮಿಂದ ಭಾಳ ನಮ್ಮ ಅನ್ಕೊಳ್ಳಿ, ಅದು ಗಿರ್ಮಲಪ್ಪ ಮಹಾರಾಜ್ ಮಾಡ್ಯಾರಪ್ಪ ಅಂತ ಹೇಳಿದ್ರು. ಅವ್ರ ಮ್ಯಾಗ ಹಾಕ್ತಿದ್ರು ಅವ್ರು, ನಾ ಮಾಡಿನ ತಂದು ಅಂದಿಲ್ಲ ಅವ್ರು. ಅದಕ್ಕೆ ಈ ಸಂಪ್ರದಾಯ ಸದ್ಗುರುಗಳು ಎಂಥ ಶ್ರೇಷ್ಠರಪ್ಪ ಅಂತಂದ್ರೆ, ನೀವು ನಿತ್ಯ ನಿಮ್ಮ ಮಾಡ್ರಿ, ಧ್ಯಾನ ಮಾಡ್ರಿ. ಅದೇ ಥರ ದೇವ್ರು ಯಾರ ಕಾಲು ಬೀಳಕ್ಕೆ ಹೋದ್ರಂದ್ರೆ ನನ್ನ ಕಾಲು ಯಾಕೆ ಬೀಳ್ತೀಪ್ಪ ಅಂತ ಕೇಳ್ತಿದ್ರು ಅವ್ರು. ನೀ ಕೂತು ಧ್ಯಾನ ಮಾಡುವ, ನೀನ ದೇವ್ರ ಹಾಕಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಿರಲ್ಲ ಅವ್ರು ದೇವ್ರು. ಅಂದ್ರೆ ನಿನ್ನಲ್ಲೇ ಐತೆ ಎಲ್ಲ.
ಎಲ್ಲಾ ಶಕ್ತಿ ನಿನ್ನಲ್ಲಿ ಅಡಗೈತೈತಿದ್ರು ಅವ್ರು. ನೋಡು, ನಮ್ಮನ್ನ ನಾವು ಏನೋ ತಿಳ್ಕೊಂಡಿದೀವಿ, ನಮ್ಮನ್ನ ಅವ್ರು ಏನು ತಿಳ್ಕೊಂಡಾರ ಅಂದ್ರೆ ಆತ್ಮನಿಗೆ ಸಂಬಂಧಪಟ್ಟ ವಿಷಯ ಅಂತ ಹೇಳ್ತೀವಿ. ಶರೀರ ನಾಶವಂತ, ಇದು ಒಂದ್ ದಿವ್ಸ ಯಾರಿದ್ರು ಹೋಗುದ. ಕೆಲವೊಂದು ನಾವೇನಪ್ಪ ರಾಜಕಾರಣಿಗಳಿದ್ರು ಹೋಗಬೇಕು, ಭಾಳ ಕೋಟಿಗಟ್ಟಲೆ ಸಂಪತ್ತು ಗಳಿಸಿದ್ರು ಹೋಗಬೇಕು, ಏನೂ ಇರಲಿಲ್ಲ ಭಿಕ್ಷುಕ ಅಂದ್ರೆ ಹೋಗಬೇಕಾದ್ರೆ ಬಂದೈತಿ, ಇರ್ದೈತಿ, ಕೆಲವು ದಿವ್ಸ ಬದುಕ್ತೈತಿ, ಒಂದ್ ದಿವ್ಸ ಹೋಗಿ ಬರ್ತೈತಿ. ಹೇಳ್ತಾರಲ್ಲ, ಮುಟ್ಟಿ ಬಾಂಧಕರ ಆಯಾ ಜಗಮಿ ಹಾತ್ ಪಸಾರಿ ಜಾಯಿ. ಬರಾಗನು ಖಾಲಿ ಕೈಲೇನ ಬಂದೈತಿ, ಹೋಗುವಾಗೂ ಖಾಲಿ ಕೈಲೇನ ಹೋಗುದು. ಯಾಕಂತಂದ್ರೆ ಒಬ್ಬ ಹೇಳಿದ, ನಾ ಎಂದ ಮದುವೆ ಆದ್ರಿಂದ ನನ್ನ ಮನೆ ಹುಕ್ಕೇರಿದಂಗ ಆತು, ನಾನು ಹೆಂಡತಿ ಮನ್ಯಾಗ ಕಾಲಿಟ್ಟುಕೊಳ್ಳೆ ಮನಿ ಕಟ್ನಿ, ನನ್ನ ಹೆಂಡತಿ ಹಂಗ ಆತು. ವರ್ಣನ ಮಾಡಿದ ಮಾಡಿದ 50 ಎಕರೆ ಹೊಲ ತಗೊಂಡು, 100 ಎಕರೆ ಹೊಲ ತಗೊಂಡು, ಕಿಲೋಗಟ್ಲೆ ಬಂಗಾರ ಗಳಿಸಿನ ಅಂತ ಹೇಳ್ತಿದ್ದ ಅವ. ಆಕಿನ ವರ್ಣನ ಮಾಡ್ತಿದ್ದ. ನಾನು ಹೆಂಡತಿ ಮನ್ಯಾಗ ಕಾಲಿಟ್ಕೊಂಡು ಹಂಗ ಆತು ಹಿಂಗ ಆತು. ನನ್ನ ಕೊನೆಗೆ ಒಂದ್ ದಿವ್ಸ ಏನಾಯ್ತು, ನೀವು ಒಯ್ದ ಕರೆ ಆಕೆ ಒಂದ್ ದಿವ್ಸ ಸತ್ತು ಆತು. ಇನ್ನು ಅವಾಗ ಸತ್ತು ಹೋದ ಕೂಡಲೇ ಎಲ್ಲ ಮುಗೀತಲ್ಲ, ಅಳೋದು ಕರೆದು ಎಲ್ಲ ಮುಗಿದ ಕೂಡಲೇ ಮಣ್ಣು ಕೊಡಕ್ಕೆ ತಯಾರಾದರು. ಮಣ್ಣು ಕೊಡಕ್ಕೆ ತಯಾರಾಗೋಣ ಅವ್ನು ಹೇಳಿದ, ಒಂದು ಮಾರ್ತಕಿರ್ತಾರ ಮತ್ತು ಆಕಿ ಮೂಗುನ್ಯಾಗ ಒಂದು ಬಂಗಾರದ ನತ್ತೈತಿ, ಅದು ಭಾಳ ಕಿಮ್ಮತ್ತೈತಿ, ಅದನ್ನ ಉಚ್ಕೊಂಡು ಮಾಡ್ಕೊಡ್ರಿ ಅಂತ ಹೇಳಿದ್ರು. ಬಾಯಲ್ಲಿ ಮೊದಲೇ ಹೇಳಿದ, ಎಲ್ಲ ಹಾಕಿದಿಂದ ಆತತ ಹೇಳಿದ. ಹೋಗುವಾಗ ಹಾಕಿದ ಮೂಗುಬಟ್ಟು ಸಹಿತ ಬಿಡ್ಲಿಲ್ಲ. ಇದು ಪ್ರಪಂಚ ಇಷ್ಟು ಸೂಕ್ಷ್ಮ ಐತಿ ಅದು. ಹೋಗುವಾಗ ಎಲ್ಲ ಹಾಕಿದ ಆಕಿ ಕಾಲ ಗುಣನ ಇದೆಲ್ಲ ಆತು ಹೇಳಿದ ಕರೆ, ಹೋಗುವಾಗ ಒಂದು ಗುಂಜಿ ಬಂಗಾರ ಮೈ ಮ್ಯಾಗ ಬಿಟ್ಟಿಲ್ಲ. ಇಷ್ಟ ಐತೆ ಅದು ಪ್ರಪಂಚ ಅನ್ನೋದು ಇಷ್ಟ ಐತಿ. ಆದ್ದರಿಂದ ತಾವೆಲ್ಲ ಈ ಒಂದು ಕಾರ್ಯಕ್ರಮ ಎಲ್ಲ ಭಜನೆ ಆಕತಿ, ಎಲ್ಲ ಪಾದಯಾತ್ರಿಕರ ಎಲ್ಲಿ 10-15 ಕಿಲೋಮೀಟರ್ ನಡ್ಕೋತ ಬಂದಾರ. ತಾವೆಲ್ಲ ಇನ್ನೂ ನಾಳೆ ಬೆಳಗಿನ ಜಾವ 9-10 ಗಂಟೆಗೆ ದಾಸಬೋಧ ನಿರ್ಮಲ ಬ್ರಹ್ಮ ನಿರೂಪಣೆ ಮತ್ತು ಇಲ್ಲೆಲ್ಲ ಮಹಾಪುರುಷರೆಲ್ಲ ಸಾಕಷ್ಟು ಜನ ತಮ್ಮ ತಮ್ಮ ಹಿತನುಡಿಗಳನ್ನು ಹೇಳಾರದಾರ. ತಾವೆಲ್ಲ ಇಲ್ಲಿ ಶಾಂತಿ ತಂದು ಕೂತು ಈ ಒಂದು ಪುರಾಣ ಆಲಿಸಿರ್ತಕ್ಕಂಥ ಮನುಷ್ಯನಲ್ಲಿ ಬದಲಾವಣೆ ಬಹಳ ಅವಶ್ಯಕತೆ ಇದೆ. ಬರೇ ಹೇಳ್ತಾರ, ಕೇಳ್ತಾರ, ಬರ್ತಾರ, ಹೋಗ್ತಾರ, ಇಷ್ಟೇ ಆಗ್ಬಾರ್ದು. ನಾವೆಲ್ಲ ಮನೋರಂಜನೆ ಅದ್ರೊಳಗೆ ಜೀವನವನ್ನು ತೊಡಗಿಸಬಾರ್ದು. ಯಾಕಂದ್ರೆ ಅದು ಹುಡುಗಾಟಿಕೆ ಮಾಡಿ ಹೋಗ್ಬಿಟ್ಟ ಆಕೈತಿ. ಇದನ್ನ ಆಳವಾಗಿ ಇದನ್ನ ಅಧ್ಯಯನ ಮಾಡಕ್ಕೆ ಪ್ರಯತ್ನ. ಒಂದು ಶಬ್ದದೊಳಗೆ ಒಂದು ಶಕ್ತಿ ಐತಪ್ಪ, ಅದನ್ನ ನಾವು ಧ್ಯಾನ ಮಾಡಿದ್ರೆ ಸಮಾಧಾನ ಶಾಂತಿ ಸಿಗುತ್ತೆ ಅಂದ್ರೆ ಅದನ್ನ ಅಭ್ಯಾಸ ಮಾಡಿ ಆ ಸಮಾಧಾನವನ್ನು ಪಡಿಲಾಕ ಪ್ರಯತ್ನ ಮಾಡಬೇಕು. ಅವ್ರು ಮಾಡಲಿಲ್ಲ. ಮತ್ತು ತಿರುಮಲೇಶ್ವರ ಮಹಾರಾಜಂತವ್ರು 13 ದಿವಸ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡು ಬಾಬಾ ಸಾಹೇಬ್ ಮಹಾರಾಜರಂತ ಸರ್ವಸಂಗ ಪರಿತ್ಯಾಗ ಹೇಳ್ರ ಅನ್ಕ 5,000 ಎಕರೆ ಜಮೀನು ಹಾಳು ನೋಡ್ಲಾರ್ದ ಬಿಟ್ಟು ಬಂದರು.
ಹಂಗೆ ಈ ಸಂಪ್ರದಾಯದಲ್ಲಿ ಸಾಕಷ್ಟು ಅವರು ಶಿವಪ್ರಭು ಮಹಾರಾಜರಂಥವ್ರು ಗರ್ಭ ಶ್ರೀಮಂತರು ಅವರೆಲ್ಲ ಏನೋ ಒಂದು ರಾಯಲಿ ಕಂಪ್ನಿಯವರು ದೊಡ್ಡ ಕೋಟಿಗಟ್ಟಲೆ ದುಡ್ಡು ಗಳಿಸುವಂಥವ್ರು, ಬಂಗಾರ ಅಂಗಡಿ, ಅಡತಿ ಅಂಗಡಿ, ಅವ್ರ ಜೊತೆಗಿದ್ದವ್ರು ಶಿವಪ್ರಭು ಮಹಾರಾಜ್ ಜೊತೆಗಿದ್ದವ್ರು 4 4 5 5 ಅಡತಿ ಅಂಗಡಿ ಅದಾವ. ಈಗ ಇನ್ನಾದ್ರೂ ಅದಾರ ಅವ್ರು ದೊಡ್ಡವ್ರು ಶ್ರೀಮಂತರು ಇದಾರ. ಇವರು ಅವರ ಸಹಪಾಠಿಗಳಿದ್ರು, ಆದ್ರೆ ಎಲ್ಲ ಬಿಟ್ಟು ಬರಲಿಲ್ಲ ಅವರು. ಎದ್ರ ಸಲಹೆಪ್ಪ ಅಂದ್ರೆ ಇದು ಶಾಶ್ವತ ಐತಿ, ಅದು ನಾಶವಂತ ಐತಿ. ಇಷ್ಟ ತಿಳ್ಕೊಬೇಕಾಗಿತ್ತು ನಾವು. ನಾಶವಂತ ಐತಿ ಅಂದ್ಕೊಂಡು ಒಂದು ಎಲ್ಲ ಬಿಟ್ಟು ಹೋಗುದಲ್ಲ. ಜೀವನ ಅನ್ನೋದು ಸೂಕ್ಷ್ಮತೆ. ಎಲ್ಲಿರ್ತಿ ಅಲ್ಲೇ ಇರು, ಏನು ನೀನು ಕಾಯಕನೂ ಮಾಡ, ಒಕ್ಕಲ್ತನರೇ ಮಾಡು, ಉದ್ಯೋಗರೇ ಮಾಡು, ನೌಕರಿಯರೇ ಮಾಡು, ಏನು ಮಾಡ್ತಿ ಮಾಡ, ಕೂತು ಧ್ಯಾನ ಮಾಡ. ದಿವಸದೊಳಗೆ ಒಂದು 20 ನಿಮಿಷ ಯಾಕೋತೇಕ ಏಕಾಗ್ರತೆ ಪ್ರಾಪ್ತ ಮಾಡ್ಕೊಳಕ್ ಪ್ರಯತ್ನ. 20 ನಿಮಿಷ, 24 ತಾಸಿನ್ಯಾಗ ಒಂದು 15-20 ನಿಮಿಷ ಯಾಕೋತೇಕ ಏಕಾಗ್ರತೆ ಕೂತು ಸಾಧನ ಮಾಡತ್ತ. ಬ್ರಹ್ಮಿ ಮುಹೂರ್ತ ಬರ್ತಿರ್ತಾವ ಬೆಳಗಿನ ಜಾವ ಸಂಜೆಗೆ ಕೂತು ಮಾಡಿ ನೋಡ್ರಿ, ನೀವು ಅಭ್ಯಾಸ ಮಾಡಿ ನೋಡ್ರಿ. ಅದನ್ನ ಅನುಭವಿಸಿದವರು ಸ್ವಾಮಿ ವಿವೇಕಾನಂದ ಅಂತವ್ರು ಅನುಭವಿಸಿದವ್ರು ಹೇಳ್ತಾರ ಅದನ್ನ ಮಾತು. ಅವ್ರು ಹೇಳಿ ಪ್ರಸಾದ ಕೂತ್ರ ಸಮಾಧಿ ಅವ್ರಿಗೆ ಸ್ವಾಮಿ ವಿವೇಕಾನಂದ್ರಿಗೆ ಆತ್ಮಜ್ಞಾನ ಮಾಡ್ಕೋಬೇಕಂತ ಹೇಳಿ ತಿರ್ಗ್ಯಾಡ್ರಿ ಅವ್ರು. ರಾಮಕೃಷ್ಣ ಪರಮಹಂಸರಂತ ಮಹಾಪುರುಷ ಸಿಕ್ಕರು. ಅವಾಗ ಪರಮಹಂಸರು ಏನಪ್ಪಾ ಅಂತಂದ್ರೆ ಇವ್ರು ವಿವೇಕಾನಂದರ ಮುಖದೊಳಗೆ ಬ್ರಹ್ಮ ತೇಜಸ್ಸನ್ನು ಕಂಡವ್ರು. ಇದೊಂದು ಏನೋ ಒಂದು ಶಕ್ತಿ ಐತಿ, ಇದು ಬದಲಾವಣೆ ಆಗ್ತೈತಿ. ಅವಾಗ ಅವರು ವಿವೇಕಾನಂದರು ಅವ್ರು ಕೇಳ್ತಾರೆ, ನೀವು ದೇವರನ್ನು ಕಂಡಿದ್ದೀರಾ? ಅವ್ರು ಈ ಇಂಥ ಶಬ್ದ ಯಾರು ಕೇಳೇ ಇಲ್ಲ ಅಂತ ಹೇಳಿದ್ರು ರಾಮಕೃಷ್ಣ ಪರಮಹಂಸರು. ಏನು ಕೇಳ್ತಿದಾರಂತಂದ್ರೆ ದಿನಾಲು 10-20 ಸಾವಿರ ಜನ ಬರ್ತಾರೆ, ನನಗೆ ಹೊಲ ಇಲ್ಲ, ಮನಿ ಇಲ್ಲ, ಪ್ರಪಂಚ ಮಕ್ಕಳಾಗಿಲ್ಲ, ಮಕ್ಕಳು ಸಂಪತ್ತಿಲ್ಲ, ಏನೋ ಇದು ಏನು ಇದನ್ನ ಈ ಮಾಯಾ ಪ್ರಪಂಚದೈತೆ ವ್ಯವಹಾರ, ಅದನ್ನ ಮಾತಾಡಿ ಮಾತಾಡಿ ಹೋಗ್ತಾರೆ ಹೊರತಾಗಿ ನಾ ದೇವರಾಗಬೇಕಂತ ಒಬ್ಬ ಬಂದಿಲ್ಲಪ್ಪ, ಒಬ್ಬ ಕೇಳಿಲ್ಲ. ಆದ್ರೆ ವಿವೇಕಾನಂದ್ರ ಕೇಳಿದ್ರು. ಅವಾಗ ನಾನು ಹೇಳಿದವರು ಪರಮಹಂಸರು, ನಾನು ದೇವರನ್ನು ಕಂಡೀನಿ, ಈಗೇನು ನೀ ನನ್ನ ಇದ್ರ ಗೊತ್ತಿದಿಲ್ಲ, ಇದಕ್ಕಿಂತ ಸಮೀಪದಲ್ಲೇ ನಾ ಪರಮಾತ್ಮನ ಜೊತೆಗೆ ಅದೀನಿ ಅಂತ ಅವರು ಪರಮಹಂಸರು ಹೇಳಿದ್ರು. ಅವಾಗ ನೀವು ನನಗೂ ಅದನ್ನ ಅನುಭವ ಮಾಡಿ ಕೊಡಬಲ್ರಿ ಅಂತ ಕೇಳಿದಾಗ ರಾಮಕೃಷ್ಣ ಪರಮಹಂಸರ ಸ್ವಲ್ಪ ಶರೀರ ಸ್ಪರ್ಶ ಮಾಡಿಬಿಟ್ರು. 3 ದಿವಸಗಟ್ಟಲೆ ನಿರ್ವಿಕಲ್ಪ ಸಮಾಧಿ. ಹೇಳ್ತಾರಲ್ಲ, ಜ್ಞಾನಿ ಉಳ್ಕವ ದುಸರಾ ಜ್ಞಾನಿ. ಸ್ಪರ್ಶದಿಂದ 3 ದಿವಸ ಹೊಳ್ಳಿ ಜಗತ್ತಿಗೆ ಬರ್ಲಾರ್ದಂಗ, ಈ ವ್ಯವಹಾರಕ್ಕೆ ಬರ್ಲಾರ್ದಂಗ ನಿರ್ವಿಕಲ್ಪ ಸಮಾಧಿ ಹತ್ತತ್ತ. ಅವಾಗ ಅವರು ಆ ಆಶ್ರಮದೊಳಗಿದ್ದಂಥ ಎಲ್ಲ ಮಂದಿ ವಿವೇಕಾನಂದ್ರಿಗೆ ಏನೋ ಆಗೈತಿ ಏನೋ ಆಗೈತಿ ಹಿಂಗೆ ಕ್ವಾಟ್ರ್ ಆಗಿ ಕೂತು ಬಿಟ್ಟ ಅಂತ ಹೇಳಿ ಅಂದ್ರತ್ತಲ್ಲ. ಅವರು ಪರಮಹಂಸರ ಹೋಗಿ ಕೇಳಿದಾಗ, ಅವನ ಸುದ್ದಿಗೆ ಹೋಗ್ಬೇಡ, ಅವ್ನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮದು ನೀವು ಮಾಡ್ಕೋತ ಹೋಗಿ ಪೂಜಾ ಅನೇ ಮಾಡಿದ್ ನೀವು ಮಾಡಿ ಭಜನೆ ಮಾಡ್ಕೋತ ಇರ್ರಿ. ಅವಾಗ 3 ದಿವಸ ನಂತರ ಪರಮಹಂಸರು ಅವ್ನ ಹೋಗಿ ತಲೆ ಮ್ಯಾಕ ಇಟ್ಟಾಗ ಮತ್ತೆ ಹುಷಾರಾದ. ಈ ಒಂದು ಲೌಕಿಕ ಬದುಕಿಗೆ ಬಂದ. ಆ ಸಮಾಧಿ ಸ್ಥಿತಿ ಅಂತ ಹೇಳ್ದ ಲೌಕಿಕ ಲೋಕಕ್ಕೆ ಬಂದ. ಅವಾಗ ಅವ ಏನಾತಂದ್ರೆ ಸ್ವರ್ಗದಿಂದ ಮತ್ತೆ ಎಲ್ಲೋ ತಂದಿಟ್ಟಂಗ ಆತ. ಅವಾಗ ವಿವೇಕಾನಂದ್ರ ಉಳ್ಳಾಡಲಾಕ ಹತ್ತಿರ್ತಾವ, ನನಗೆ ಮತ್ತೆ ಅದೇ ಸ್ಥಿತಿ ಕೊಡು, ನಾನು ಯಾಕೆ ಕರ್ಕೊಂಬಂದಿ ಈ ಲೋಕಕ್ಕೆ. ಅವಾಗ ಅವರು ರಾಮಕೃಷ್ಣ ಪರಮಹಂಸರು ಹೇಳಿರ್ತಾರೆ, ನಿನ್ನಿಂದ ಕೆಲಸ ಬಹಳ ಆಗ್ಬೇಕಾಗಿತ್ತು, ನಿನ್ನಿಂದ ಜಗತ್ತು ಉದ್ಧಾರ ಆಗ್ಬೇಕಾಗಿತ್ತು, ಲಕ್ಷಗಟ್ಟಲೆ ಮಂದಿಗೆ ಉಪದೇಶ ಸಿಕ್ಕ ನಿನ್ನ ನಾಮಸ್ಮರಣೆ ಮಾಡು ಅಂದ್ರೆ ನಿನ್ನಲ್ಲಿ ಅಂಥ ಸಾಮರ್ಥ್ಯ ಐತಿ, ಅದ್ರ ಸಲಾಗಿ ನನ್ನ ಆದೇಶ ಇಲ್ಲದ ನೀ ಆ ಸಮಾಧಿ ಸ್ಥಿತಿ ಕೈವಶ ಮಾಡ್ಕೊಳಕ್ ಬರಂಗಿಲ್ಲ, ಅದನ್ನ ಕೀಲಿ ಹಾಕಿ ನಾನು ಹತ್ತಕ್ಕೆ ಇಟ್ಕೊಂಡಿಂತ ಪರಮಹಂಸರು ಹೇಳೋದು. ಇಷ್ಟೊಂದು ಹಂಗೆ ಈ ಸಂಪ್ರದಾಯ ಪರಂಪರೆಯಲ್ಲಿ ಹಂಗೆ ದೇವರ ಸಹಿತ ನಿರ್ಮಲೇಶ್ವರ ಮಹಾರಾಜರ ಕಾಲಕ್ಕಿರ್ತಾರೆ ಸಾಕಷ್ಟು ಪ್ರಯೋಗಗಳು ಮಾಡಿದ್ರು. ಒಮ್ಮೆ ಎಲ್ಲೋ ರೇಲ್ವೆದಾಗ ಕೂತಾಗ ಸಂಕಲ್ಪ ಮಾಡಿರ್ತಾವ್ರು, ಧ್ಯಾನ ಮಾಡೋರ್ಗೆ ನಾವು ಹೆಂಗೆ ಕುಸ್ತಿ ಆಡೋರು ಪೈಲ್ವಾನ್ರು ಹಾಲ ಅನ್ನ ತಿಂದು ಸದೃಢ ಆಗಿರ್ತಾರಲ್ಲ, ಅಂತ ತಾಕತ್ತನ್ನ ಪರೀಕ್ಷೆ ಮಾಡುವ ಒಂದು ಅವರಲ್ಲಿ ಹುಮ್ಮಸ್ಸು ಇರ್ತೈತಿ. ಅವ್ನ ಜೋಡಿಗಡಿ ಹುಡುಕಾಡಿ ಕುಸ್ತಿ ಹಿಡ್ದಾಗ ಗೊತ್ತಾಗುತ್ತ. ಹಂಗೆ ಅವರು ದೇವರು ತಾವು ಧ್ಯಾನದ ಶಕ್ತಿ ಬಲದಿಂದ ಅವ್ರು ಎಲ್ಲೋದಾಗ ಕೂತಾಗ ಅವ್ರು ವಿಚಾರ ಮಾಡಿರ್ತಾವ್ರು, ಈ ರೈಲ್ವೆನ ಒಂದು 2 ತಾಸು ಅಳಿಯಾಡಾರ್ದಂಗೆ ಮಾಡ್ಬೇಕು ವಿಚಾರ ಮಾಡಿರ್ತಾರೆ. ಕಲ್ಪನಾ ಸಣ್ಣ ಕಲ್ಪನೆ ಮಾಡ್ಕೊಡ್ದ ಗಿರಿಮಲ್ಲೇಶ್ವರ ಮಹಾರಾಜರು ಅಲ್ಲೇ ಪ್ರತ್ಯಕ್ಷ ಆಗಿರ್ತಾವ. ಅವ್ರು ಹೇಳಿ, ಮಾದೇವಪ್ಪ ಎಂಥ ಶಕ್ತಿ ಎಂಥ ಚಿಲ್ಲರ್ ಕೆಲಸ ಉಪಯೋಗ ಮಾಡತ್ತೀರಿ, ನಾಳೆ ಜಗತ್ತಿನೊಳಗೆ ಅಂಥ ಸಮಯ ಬರ್ತೈತಿ. ಈ ಒಂದು ಏನಪ್ಪಾ ಅಂದ್ರೆ ಈ ಭಾರತ ದೇಶ ಇದೇನಪ್ಪ ಬ್ರಿಟಿಷರ ಕೈಯಾಗಿದ್ದಂಥ ದೇಶವನ್ನು ಸ್ವತಂತ್ರ ತಗೊಳ್ಳೋ ಸಮಯ ಬರ್ತೈತಿ, ಅಂಥದ್ರಾಗ ನೀ ನಿನ್ನ ಶಕ್ತಿಯನ್ನು ಪ್ರಯೋಗ ಮಾಡಂದಾಗ ಆ ಮುಂದೆ ಅಂಥ ಶಕ್ತಿಯನ್ನು ಅವ್ರು ಆ ಟೈಮ್ದಾಗ ಪ್ರಯೋಗ ಮಾಡಿದ್ರು. ಅದನ್ನೆಲ್ಲ ಸಿನಿಮಾದಾಗ ನೋಡಿರ್ಲ. ಆ ಒಮ್ಮೆ ಏನೋ ಅಕಸ್ಮಾತ್ ಆಗಿ ಅವರು ತಮ್ಮ ಬೆಂಬಲ ಜೋಡಿ ಇದ್ದಂಥವ್ರು ಒಂದು 10-20 ಮಂದಿ ದೇವರು ಎಕ್ದಮ್ ಮಿಲ್ಟ್ರಿ ಅವರು ಅಟ್ಯಾಕ್ ಮಾಡ್ಯಾರ. ಅವರೆಲ್ಲ ಆ ಗನ್ ಸಹಿತ. ಅವಾಗ ದೇವ್ರು ಹೇಳುತ್ತ ಅವರೆಲ್ಲ ಅವ್ರ ಜೊತೆಗಿದ್ದವ್ರಿಗೆ, ನೀವು ಅನ್ಸಾಕ್ ಹೋಗ್ಬೇಡ್ರಿ, ನಾನು ಹಿಂದೆ ನಾ ಏನು ಮುಂದೆ ನಾನು ಹಿಂದೆ ನಿಂದ್ರಿ, ಧ್ಯಾನ ಹಿಡ್ಕೋರಿ, ನೀವು ಮನಸ್ಸಿನೊಳಗೆ ಗಿರಿಮಲ್ಲೇಶ್ವರ ಮಹಾರಾಜ ಜಯ, ಗಿರಿಮಲ್ಲೇಶ್ವರ ಮಹಾರಾಜ ಜೈಕಾರ ಹಾಕೋತ್ ಮನುಷ್ಯ ಇದ್ದು, ನಿಮ್ಗೆ ಯಾರಿಗೆ ಕೂದಲು ಇದೆ ಕತ್ತಂಗ ಅಂದ. ಅವಾಗ ಅವ ಮಿಲಿಟ್ರಿ ಅಧಿಕಾರಿ ಇದ್ದವ ಬ್ರಿಟಿಷ್ ಅಧಿಕಾರಿ ಇವ್ರ ಮ್ಯಾಗ ನೇರವಾಗಿ ಗುರಿ ಇಟ್ಟು ಗುಂಡು ಹಾಕಿದ್ರು ಸಹಿತ ಅವ್ರ ಸನೇಕ ಬಂದು ಹೋಗಿ ಮಕ್ಕಳಿಗೆ ಒಂದು ಕಲ್ಲಿಗೆ ಬಿಡ್ತಿದ್ವು ಅಂತ. ಯಾರಿಗೆ ಇವ ಏನೋ ಒಂದು ಮಾಯಾವಿ ಮಂತ್ರ ಮಾಟ ಮಂತ್ರ ಮಾಡ್ಯ ಅಂತ ಅಂದಿರ್ತಾವ. ಇಂಥ ಶಕ್ತಿ ಐತೆ ಧ್ಯಾನದೊಳಗೆ, ಅಂದ್ರೆ ಆ ಶಕ್ತಿ ಪ್ರಯೋಗ ಮಾಡಿರ್ತಾವ. ಆದ್ದರಿಂದ ತಾವೆಲ್ಲ ಈ ಒಂದು ಸಪ್ತಾಹದಲ್ಲಿ ಬಾಯಿಗಳಂತ ಪುಣ್ಯಜೀವಿಗಳು. ಸಮಯ 9 ಗಂಟೆ ಆಗೈತಿ. ಇನ್ನೆಲ್ಲ ಭಜನೆ ಭಜನೆ ಅಂತ ಪ್ರಸಾದ ಇಲ್ಲಿವರೆಗೆ ಶಾಂತಿ ಕೂತಿರಿ. ಉಳಿದಂಥ ಕಾರ್ಯಕ್ರಮ ಭಜನೆ ಪರ ಎಲ್ಲ ಮುಗಿಯುವರೆಗೂ ಇಲ್ಲೆಲ್ಲ ನಿಮಗೆಲ್ಲ ಬಂದಂಥವ್ರಿಗೆಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದಾರೆ. ನೀವೆಲ್ಲ ಇದೊಂದು ಏನಪ್ಪ ಅಂತಂದ್ರೆ ಸತ್ಸಂಗ, ಇದು ದೊಡ್ಡ ಸಪ್ತಾಹ. ಇದ್ರೊಳಗೆ ಏನಪ್ಪ ನಾವು ಏನು ಬಯಸ್ತೀವಿ ಅದನ್ನು ಕೊಡುವಂಥ ಸಾಮರ್ಥ್ಯ ಸದ್ಗುರುನಲ್ಲಿ ಇರ್ತೈತಿ. ನಾವು ಏನು ಇಚ್ಛಾ ಮಾತ್ರ ಹೋದ ಜಾತತ್ತಾರಲ್ಲ, ನಾವು ಏನು ಬೇಡ್ಕೋತೀವಿ ಇದ್ರಾಗ ಅದನ್ನು ಕೊಡುವಂಥ ಶಕ್ತಿ ಸದ್ಗುರುವಿನಲ್ಲಿ ಇರ್ತೈತಿ. ಅಂತ ಸದ್ಗುರುವಿನ ಒಡೆಯದಾಗ ನಾವು ನೀವೆಲ್ಲ ಅದೀವಿ. ಈ ಧ್ಯಾನ ನಿತ್ಯ ನಿಮ್ಮ ಉಪಾಸನಾದಿಗಳನ್ನು ಮಾಡಿ ನಾವೆಲ್ಲರೂ ಮುಕ್ತರಾಗೋಣ ಅಂತ ಬೇಡಿಕೊಂಡು ಎರಡು ಮಾತು ಮುಗಿಸ್ತೀನಿ.
ಪುಂಡಲೀಕ ವರದ ಹರಿ ವಿಠ್ಠಲ ಪಾರ್ವತಿಪತಿ ಶಿವ ಹರ ಮಹಾದೇವ ರಾಜಾಧಿರಾಜ ಸದ್ಗುರುನಾಥ ಗುರುಲಿಂಗ ಮಹಾರಾಜ್ ಕಿ ಜಯ. ಶ್ರೀ ಜ್ಞಾನದೇವ್ ತುಕಾರಾಮ್ ತುಕಾರಾಮ್ ತುಕಾರಾಮ್. ಶ್ರೀ ಸದ್ಗುರುನಾಥ ಭಾವುಸಾहेब महाराज की जय. श्री सद्गुरुनाथ ऐनाथ प्रभु महाराज की जय. श्री सद्गुरुनाथ संगमेश्वर महाराज.